ನಮಸ್ಕಾರ ವೀಕ್ಷಕರೇ. ಸೊ ಮತ್ತೊಬ್ಬರು nagaraj ಅವ್ರ ಕಡೆಯಿಂದ ಒಳ್ಳೇದಾಗೈತೆ ಮಾತಾಡ್ತಾರೆ. ಅವರು ಕೂಡ ದೇವಸ್ಥಾನ ದೇವ್ರು ಕಟ್ಟಾಗಿರೋ ಒಂದು ವಿಚಾರನೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನೀವು ಯಾವ ದೇವ್ರನ್ನ ಪೂಜೆ ಮಾಡ್ತಾ ಇದ್ರಿ? ಆ ದೇವ್ರ ಹೆಸರು ಹೇಳಿ. ಏನು ಕಟ್ಟಾಗಿತ್ತು, ಏನು ಸಮಸ್ಯೆ ಆಗಿತ್ತು?
ಅದು ಚೌಡೇಶ್ವರಿ ಅಂತ ಹೇಳಿ ನಾವು ಆಲೆ 30 ವರ್ಷದಿಂದ ಮಾಡ್ತಾ ಇದ್ದ.
ಹ್ಞೂ.
ಇತ್ತೀಚೆಗೆ ಒಂದು 6 ತಿಂಗಳು, 6ರಿಂದ 8 ತಿಂಗಳು ಒಳಗಡೆ cut ಮಾಡಿದ್ರು. ಯಾರೋ ಬೇರೆ ಬಾಯಿ cut ಮಾಡಿದ್ರು,
ಓಕೆ.
ಬರ್ತಿರ್ಲಿಲ್ಲ.
ಹ್ಞೂ
ನಾವು ಇವ್ರನ್ನ ಸ್ವಾಮೀಜಿ ನೋಡಿ, nagaraj ಸ್ವಾಮೀಜಿಗಳು ನೋಡಿ ಹತ್ರ ಹೋಗಿ ಮಾಡಿದಾಗ ಅವರು ಬರ್ಸಿದ್ರು, cut ಹೊಡೆದು ಬರ್ಸಿದ್ರು.
ಹ್ಞೂ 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 ಹ್ಞೂ.
ಅವಾಗ ಚೌಡೇಶ್ವರಿ ಇನ್ನೊಂದು ಭದ್ರಕಾಳಿ ಇನ್ನೊಂದು ಗೊತ್ತಾಯ್ತು ನಮ್ಗೆ.
ಓಕೆ, ಎರಡು ದೇವರ ನೀವು ಪೂಜೆ ಮಾಡ್ತಾ ಇದ್ದಿದ್ದು?
ಎರಡು ದೇವರು, ಹೌದು ಹೌದು, ಆ ಎಮ್ಮನವಳ ಎಮ್ಮನವಳೆ ಅಂತ ಗೊತ್ತಾಯ್ತು.
ಹಾಂ, ದೇವಸ್ಥಾನ ಕಟ್ಟಿ ಎಷ್ಟು ವರ್ಷ ಆಯಿತು?
ಅಲ್ಲ 30 ವರ್ಷ ಆಯ್ತು.
30 ವರ್ಷ ದೇವಸ್ಥಾನ. ಅದಕ್ಕೆ ಮೊದಲು ಮೈ ತುಂಬಿ ಮಾತಾಡ್ತಾ ಇದ್ರ ಏನು?
ಬರ್ತಿತ್ತು ಬರ್ತಿತ್ತು ಬರ್ತಿತ್ತು, ತುಂಬಾ ಜನಗಳು ಬರ್ತಿತ್ತು.
ಹ್ಞೂ
ಜಾತ್ರೆ ವಿಶೇಷವಾಗಿ ವರ್ಷಕ್ಕೊಂದ್ಸಲ ಜಾತ್ರೆ ಮಾಡ್ತೀವಿ, ಎಲ್ಲ ಚೆನ್ನಾಗಿ ನಡೀತಿತ್ತು.
ಹ್ಞೂ ಹ್ಞೂ
ಇತ್ತೀಚೆಗೆ ಒಂದು 6 ತಿಂಗಳಿಂದ 8 ತಿಂಗಳೊಳಗಡೆ ಸ್ವಲ್ಪ ಎಲ್ಲಾರ್ಗು ಮನೇಲಿ ಕಸಿ ವಿಷಯ ಆಗಿ ಕೇಳಿದಾಗ ಬಾಯ್ cut ಮಾಡಿದ್ದಾರೆ ಅಂತ ಹೇಳಿದ್ರು, ದೇವಸ್ಥಾನಕ್ಕೂ ಮಾಡಿದ್ದಾರೆ ಅಂತ ಹೇಳಿದ್ರು.
ಹ್ಞೂ. ಓಕೆ. ಹ್ಞೂ
ಹಂಗಾಗಿ ಈ ಸ್ವಾಮೀಜಿ ಹತ್ರ ಹೋದಾಗ ಬಿಡುಗಡೆ ಆಯ್ತದೆ, ಅವ್ರ ಮೇಲೆ ಬರುತ್ತ ಈಗ.
ಹ್ಞೂ ಹ್ಞೂ. ಯಾವ ಊರವ್ರು ಸರ್ ನೀವು?
ಸರ್, ಮಾಗಡಿ ತಾಲೂಕು ವಾಜರಳ್ಳಿ ಅಂತ.
ಓಕೆ ಓಕೆ, ಹಾಂ ಹಾಂ, ಓಕೆ. ಅಂದರೆ ನಿಮಗೆ ಇಲ್ಲಿ ಚೌಡೇಶ್ವರಿ ಒಂದೇ ಗೊತ್ತಿತ್ತು, ಜೊತೆಯಲ್ಲಿ kaali ಅನ್ನೋದು ಗೊತ್ತಿರಲಿಲ್ವಾ?
ಗೊತ್ತಿರಲಿಲ್ಲ. ಅಲ್ಲಿ ಎರಡು ದೇವರು ಇದಾವೆ ನಮ್ಮಲ್ಲಿ, ಒಂದು ದೊಡ್ಡ ದೇವರು, ಒಂದು ಚಿಕ್ಕ ಅಂತ ಸಿಗಿಸ್ಕೊಂಡಿಲ್ಲ ಆಯಮ್ಮನೆ.
ಹಾಂ. ಹ್ಞೂ ಹ್ಞೂ
ಅದು kaali ರೂಪ ಕೊಟ್ಟಿದ್ರಂತೆ. ಅದು ನಮ್ಗೆ ಯಾರು ಹೇಳಿರ್ಲಿಲ್ಲ, ಬಾಯ್ ಬಿಟ್ಟು ಹೇಳಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಈಗ ಅವಳು ಇಬ್ರು ಇದ್ದೀವಿ, ನಾನು ಇಬ್ರು ಇರ್ತೀವಿ ಅಂತ ಹೇಳಿದ.
Okay okay okay. ಹ್ಞೂ. ಸೊ ಏನು ಯಾವ ಥರ ಸಮಸ್ಯೆ ಅದು ಕ್ರಿಯೇಟ್ ಏನಕ್ಕಾಯಿತು? ಏನು ದ್ವೇಷನ ಯಾರಿಗಾದರೂ? ಇಲ್ಲ ಯಾಕೆ ಇದು ಸಮಸ್ಯೆ ಮಾಡಿದ್ದು?
ಇದೆ ಜನ ಆಸ್ತಿ ಅಲ್ಲಿ ಜಮೀನ್ ಕೊಟ್ಟಿದ್ದಾರೆ, ಮೋಸ್ಟ್ಲಿ ಅಕ್ಕಪಕ್ಕದ ದ್ವೇಷದಿಂದ ಒಂಚೂರು ಅಸೂಯೆಯಿಂದ ಮಾಡಿದ್ದಾರೆ,
ಹಾಂ ಹಾಂ. ಏನು ಮಾಡಿದಾರೆ ಅಂತ ನಿಮ್ಗೆ ಗೊತ್ತಾಯ್ತಾ ಏನಾದರೂ?
ಅದ ಬಾಯ್ cut ಮಾಡಿದ್ದಾರೆ ಅಂತ ಗೊತ್ತಿದೆ ಅಷ್ಟೇ ಹೇಳಿತ್ತು.
ಹಾಂ.
ಈಗಿನ್ನ ಸ್ವಾಮೀಜಿ ಬರ್ಬೇಕು, ದೇವಸ್ಥಾನ ನೋಡ್ಬೇಕು.
ಅಂದರೆ ಹ್ಞೂ ಹ್ಞೂ. ಅಂದರೆ ಮೊದಲು ಮೈ ತುಂಬಿ ಮಾತಾಡ್ತಾ ಇದ್ದಿದ್ದು ಈಗ ಮಾತಾಡೋದೇ ಮಾತಾಡೋಕ್ಕಾಗಿ ಆಗಬಾರ್ದು ಆ ಥರ ಮಾಡಿದ್ರಾ?
ಹೌದು ಹೌದು ಹೌದು, ಮೈ ಮೇಲೆ ಬರೋದಾಗೆ ಬಾಯ್ cut ಮಾಡಿಟ್ಟಿತ್ತು.
ಹ್ಞೂ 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 ಹ್ಞೂ. ಸೊ ಇದೇನಾಗೈತೆ ಅಂತ ನಿಮ್ಗೆ ಏನನ್ನ ಐಡಿಯಾ ಇತ್ತಾ ಇಲ್ಲಿಗೆ ಹೋಗೋಕ್ಕೆ ಮೊದಲು?
ಏನಾಗಿದೆ ಅಂತ ನಮ್ಗೆ ಗೊತ್ತಾಗಿಲ್ಲ. ಸುಮಾರು ಕಡೆ ನಾವು ವಿಚಾರಿಸ್ತಾ ಮಾಡಿದಾಗ ಎಲ್ಲರೂ ಬಾಯ್ cut ಆಗಿದೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಸೌರಶಾಸ್ತ್ರಗಳಲ್ಲಿ ಅದ್ ಬಿಡಿಸ್ಬೇಕು, ಬಾಯ್ cut ಬಿಡಿಸ್ಬೇಕು ಅಂತ ಹೇಳಿದ್ರು.
ಹ್ಞೂ
ನಾವು ಇದನ್ನ ಇವ್ರ ಇದರಲ್ಲಿ ನೋಡ್ಬಿಟ್ಟು ಬಂದ್ ನೋಡ್ಬಿಟ್ಟು ನಾವು ಹೋಗಿ ಮಾತಾಡಿದಾಗ ಆಯ್ತು ಒಪ್ಕೊಂಡು ಸ್ವಾಮೀಜಿ ಬಿಡಿಸ್ತೀವಿ ಅಂತ ಹೇಳಿ ಕರ್ಸಿ ಅಲ್ಲೇನೆ ಬಾಯಿ ಬಿಡಿಸಿದ್ರು.
ಹ್ಞೂ ಹ್ಞೂ. ಓಕೆ. ಹ್ಞೂ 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 ಹ್ಞೂ. ತಾಯಿ ಏನಂತ ಹೇಳಿದ್ರು ಬಂದು ಮಾತಾಡಿದ್ರಲ್ಲ?
ತಾಯಿ ಇನ್ಮೇಲೆ ಇದ್ ಮಾಡ್ಕೊತೀನಿ ನಾನು, ಸ್ವಲ್ಪ ಎಲ್ಲ ಬಾಯಿ ಬಿಟ್ಕೊಟ್ಟಿದ್ರು, ಇನ್ಮೇಲೆ ನಾನು ಬರ್ತೀನಿ, ಎಲ್ಲ ಒಳ್ಳೇದ್ ಮಾಡ್ಕೊಡ್ತೀನಿ ಅಂತ ಹೇಳಿ ಒಪ್ಕೊಂಡಿದ್ದಾಳೆ.
ಹಾಂ. ಹ್ಞೂ ಹ್ಞೂ ಹ್ಞೂ.
Okay okay. ದೇವಸ್ಥಾನ ಇರೋದು ಮಾಗಡಿನಲ್ಲೇನಾ?
ಮಾಗಡಿ ತಾಲೂಕು ವಾಜರಳ್ಳಿ, ಕುಣಿಗಲ್ ರೋಡಲ್ಲಿ.
ವಾಜರಳ್ಳಿ, ಕುಣಿಗಲ್ ರೋಡ್. ಹ್ಞೂ ಹ್ಞೂ ಹ್ಞೂ
ಹಾ, ಮಾದಿಗೊಂಡಳ್ಳಿಯಿಂದ ಬರ್ತದೆ. ಅಲ್ಲಿ ಭಕ್ತ ಮುನೇಶ್ವರ ಅಂತ ದೊಡ್ಡ ದೇವಸ್ಥಾನ ಇದೆ, ಅದು ಪಕ್ಕದ ಊರೇನೆ.
ಹ್ಞೂ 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 ಹ್ಞೂ
ಭಕ್ತ ಮುನೇಶ್ವರ ಅಂತ ದೊಡ್ಡ ದೇವಸ್ಥಾನ ಇದೆ, ಅದರ ಪಕ್ಕಕ್ಕೆ ನಮ್ಮೂರು.
ಹ್ಞೂ. ಇದು ಚೌಡೇಶ್ವರಿ ತಾಯಿ ದೇವಸ್ಥಾನ.
ಹೌದು.
ಹ್ಞೂ ಹ್ಞೂ ಹ್ಞೂ.
ಗೂಗಲ್ ಹಾಕಿದ್ರು ಚೌಡೇಶ್ವರಿ ದೇವಸ್ಥಾನ ತೋರಿಸ್ತದೆ.
ತೋರಿಸುತ್ತೆ. Okay okay okay. ಅಂದರೆ ಈಗ ಸಮಸ್ಯೆನ ಇದು ಒಂದು 6 ತಿಂಗಳಲ್ಲಿ ನಿಮಗೆ ಇಷ್ಟು ಈಸಿಯಾಗಿ ಜಲ್ದಿ ನೀವು ಪತ್ತೆ ಮಾಡಿಕೊಂಡು ಅದನ್ನು ರಿಕವರಿ ಮಾಡ್ಕೊಂಡಿದ್ದೀರಾ. ಇಲ್ಲಾಂದರೆ ಇನ್ನೂ ಗ್ಯಾಪ್ ಆಗಿದ್ದರೆ ಇನ್ನೂ ಡ್ಯಾಮೇಜ್ ಆಗೋದು.
ಹೋಗೋದು. ಹೌದು ಹೌದು, ಗೊತ್ತಾಗುತ್ತಲ್ಲ ನಮ್ಗೆ, ಅಡೆತಡೆ ಆಯ್ತದಲ್ಲ, ಮನೆಗೆಲ್ಲ ಅಡೆತಡೆ ಆಯ್ತಲ್ಲ, ಯಾವ್ದೇ ಕೆಲಸ ಕಾರ್ಯಗಳು ನಡೀತಾರೆ ನಿಂತೋಯ್ತಲ್ಲ,
ಹ್ಞೂ. ಹಾಂ. ಹ್ಞೂ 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 ಹ್ಞೂ
ಅವಾಗ ಹಿಂಗಾಗಿದೆ ಅಂತ ಗೊತ್ತಾಯ್ತಲ್ಲ.
ಹ್ಞೂ
ಈ ಸ್ವಾಮೀಜಿ ಹತ್ರ ಹೋದಾಗ ಇವರು ಕಂಡು ಹೇಳ್ಕೊಟ್ರು, ಹಿಂಗಾಗಿದೆ ಎಲ್ಲ ಕಂಪ್ಲೀಟ್ ಬಂದ್ ಮಾಡಿದ್ದಾರೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ.
ಸದ್ಯಕ್ಕೆ ದೇವರು ಬಿಡಿಸ್ಕೊಟ್ಟಿದ್ದಾರೆ.
ಬೇರೆ ಕಡೆ ಎಲ್ಲ ನಾವು ಟ್ರೈ ಮಾಡಿದ್ರಾ nagaraj ಅವರಕ್ಕೂ ಮೊದಲು?
ಕೇಳಿದ್ದು ಅಷ್ಟೇ, ಅವರು ಎಲ್ಲ ಬಿಟ್ಕೊಡ್ತೀನಿ ಅಂತ ಹೇಳಿದ್ರು, ಕೇಳಿದ್ರು.
ಹಾಂ. ಹ್ಞೂ ಹ್ಞೂ
ಎಲ್ಲರೂ ಬಾಯ್ cut ಆಗಿದೆ ಅಂತ ಹೇಳಿದ್ರು ಅಷ್ಟೇ, ಎಲ್ಲೂ ಬಿಡಿಸಿಲ್ಲ. ಇವ್ರ ಹತ್ರನೇ ಹೋದಲ್ಲ ನಾವು ಸಮಸ್ಯೆ ಬೀಸ್ಕೊಟ್ರು.
ಹ್ಞೂ. ಈಗ ಬಿಡಿಸಿ ಆದಮೇಲೆ ಈಗ ಎಲ್ಲ ಕೆಲಸಗಳು ಸುಗಮವಾಗಿ ನಡೀತಾವ?
ಇಲ್ಲ, 10,000 ಇನ್ನ ದೇವಸ್ಥಾನದ ಒಂಚೂರು ಆಗ್ಬೇಕು,
ಹ್ಞೂ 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 ಹ್ಞೂ. ಈಗ ಎಷ್ಟು ದಿವಸ ಆಗಿದೆ ಇದು ಬಿಡಿಸಿ?
ದೇವಸ್ಥಾನದ ಒಂಚೂರು ಆಗ್ಬೇಕು. ಇದಾಗಲೇ ಬಿಟ್ಟು 15 ದಿವಸ, ಒಂದು 15 20 ದಿವಸ ಆಯ್ತು.
ಹ್ಞೂ ಹ್ಞೂ ಹ್ಞೂ. ಓಕೆ. ಅಂದರೆ ಈಗ ಮತ್ತೆ ನಿಮಗೆ ಅಲ್ಲಿ ಚೇಂಜಸ್ ಮಾಡ್ಕೊಳ್ಳೋದು ಮತ್ತು ಅಲ್ಲಿ ಏನಾದರೂ ನಿಮ್ಮ ಒಂದು ವ್ಯವಸ್ಥೆಗಳು ಮಾಡ್ಕೊಬೇಕಾಗುತ್ತೆ, ಟೈಮ್ ಬೇಕು ಇನ್ನು ಮತ್ತೆ.
ಹೌದೌದು,
ಹ್ಞೂ ಹ್ಞೂ. ಬಟ್ my ತುಂಬೋದು, ವಾಗ್ದಾನ ಕೊಡೋದು ಇವೆಲ್ಲ ಮೊದಲ ಥರನೇ ಇದೆ.
ಇದೆ ಇದೆ.
Okay okay. Main ಅದೇ ಇಂಪಾರ್ಟೆಂಟ್ ಇದ್ದಿದ್ದಲ್ವಾ?
ಹೌದು ಹೌದು, ಆ ದೇವಸ್ಥಾನದಲ್ಲಿ ಬರೋ ಭಕ್ತಾದಿಗಳು ಒಳ್ಳೇದ್ ಮಾಡ್ಬೇಕು ಅನ್ನೋದಿತ್ತಲ್ಲ, ಅದೇ ಮೇನ್.
ಹ್ಞೂ ಹ್ಞೂ. ಓಕೆ, ಬಾಯಿ ಕಟ್ಟಾಗಿತ್ತು, ಅದನ್ನು ಬಿಡಿಸ್ಕೊಟ್ಟವ್ರೆ nagaraj ಅವರು.
ಬಿಟ್ಬಿಟ್ಟು. ಹಾ,
ಓಕೆ ಓಕೆ, ಒಳ್ಳೇದಾಗಲಿ. ನಮಸ್ಕಾರ ಸರ್.
ಆಯ್ತು ಸರ್, ಆಯ್ತು ಸರ್.
ಸೊ ಯಾವ ಥರ ಬಿಡಿಸಿದ್ರಿ ನೀವು ಇದನ್ನು?
ಇವ್ರ ಅಣ್ಣಗೆ ದೇವ್ರು ಬರೋದು, ಅವ್ರ ಮಿಸ್ಸಸ್ಗೆ ಬರ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅವರು ಊರಲ್ಲಿ ಜಾತ್ರೆಯನ್ನು ಮಾಡೋ ಟೈಮಲ್ಲಿ ಕಳಶ ಎತ್ತಿ ಇವ್ರ ಮಿಸ್ಸಸ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ.
ಆ ಕಳಶ ಹೊರೋ ಟೈಮಲ್ಲಿ ಆ ಅಮ್ಮನೂ ಸ್ಟಾರ್ಟ್ ಆಗಿರೋದು.
ಓಕೆ. ಹಾಂ.
ಅದು ಹೇಳ್ಬಾರ್ದು ಅವ್ರ ಪರ್ಸನಲ್ದು. ಅವ್ರ ಅಣ್ಣನಿಗೆ ಇವ್ರ ಎತ್ತಿಗೆ ಬರೋಕ್ಕೆ ಇಷ್ಟ ಇಲ್ಲ ದೇವ್ರು ಬರೋದು ಪರ್ಸನಲಾಗಿ.
ಹ್ಞೂ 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 ಹ್ಞೂ
ಅದು ಆ ಅಮ್ಮನಿಗೆ ಚೆನ್ನಾಗಿ ಗೊತ್ತು, ಅವ್ರಿಗೂ ಗೊತ್ತು. ಆ ಅಪ್ಪನು ಏನೋ ಆಟನ ಏನೋ ಓಡಿಸ್ಕೊಂಡೇನೋ ಇದ್ದಾರೆ. ಇನ್ನು ಅಕ್ಕಪಕ್ಕದಲ್ಲಿ ಯಾರೋ ನೋಡ್ತಾರಂತೆ. ಅವರು ಏನು ಮಾಡಿದ್ದಾರೆ, ಫುಲ್ ಬಂಧನ ಮಾಡಿಬಿಟ್ಟಿದ್ದಾರೆ.
ಹ್ಞೂ
ದೇವ್ರದ್ದು ಹಳೇದು ಕಲ್ಲಿತ್ತಂತೆ, ಯಾರೋ ಹೇಳಿರಂತೆ ಅದರಲ್ಲಿ ಏನು ಶಕ್ತಿ ಇಲ್ಲ, ಎತ್ಕೊಂಡು ನೀರಲ್ಲಿ ಬಿಟ್ಬಿಟ್ಟು ಬೇರೆ ಮಾಡ್ಸಿಕ್ರಿ ಅಂತ.
ಹ್ಞೂ. ಓಕೆ, ಒರಿಜಿನಲ್ ದೇವ್ರನ್ನ. ಹ್ಞೂ.
ಅಲ್ಲಿ ಫುಲ್ ಪವರ್ ಇತ್ತು ಆ ಕಲ್ಲಾಗ, ಮೂಲ ದೇವರು.
ಮೂಲ ದೇವರು. ಹಾಂ. ಹ್ಞೂ
30 ವರ್ಷ ಅಂದರೆ ಅವಾಗ ಎಷ್ಟು ಎಲ್ಲ ಇದು ಮಾಡಿರ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಇವ್ರೇನು ಮಾಡೋರು, ಯಾರೋ ಹೇಳೋರು ಎತ್ಕೊಂಡೋಗ್ಬಿಟ್ಟು ನೀರಲ್ಲಿ ಬಿಟ್ಬಿಟ್ಟು ಚೌಡೇಶ್ವರಿ ಮಾಡ್ಸೋಕೆ ಎತ್ಕೊಂಡು ಹೋಗಿದ್ದಾರೆ.
ಹ್ಞೂ ಹ್ಞೂ.
ಅದು ನೋಡಿದ್ರೆ kaali ರೂಪ ಕೊಟ್ಟವ್ರೆ ಚೌಡೇಶ್ವರಿಗೆ.
ಓಕೆ. ಹಾಂ.
ಅವಾಗ ಏನಾಗುತ್ತೆ, ಇಲ್ಲಿ ಇವ್ರಿಗೆ ತೊಂದರೆ ಮೇಲೆ ತೊಂದರೆ ಆಗ್ತಾನೆ ಐತೆ. ಫಸ್ಟ್ ಟೈಮ್ ಬಂದರು, ಬಂದು ಎಲ್ಲ ಕಟ್ಟಿಗಿಟ್ಟೆಲ್ಲ ಹೊಡೆದೆ ಬರಬೇಕಾಯ್ತು, ಬಂದಿಲ್ಲ. ನಿಮ್ಮ ಅಣ್ಣನ ಕರ್ಕೊಂಬರಪ್ಪ ಅಂತ. ಅವ್ರ ಅಣ್ಣನ ಮೇಲೆ ಬಂತು, ಅವ್ರ ಅಣ್ಣನಿಗೂ ಸ್ವಲ್ಪ ಕಟ್ಟೆಲ್ಲ ಇತ್ತು, ಕರೆಸಿ ಅವ್ರ ಅಣ್ಣನಿಗೆಲ್ಲ ಮಾತಾಡಿದೆ. ಚೌಡೇಶ್ವರಿ ಬಂತು ಅಂತೆಲ್ಲ ಮಾತಾಡಾದ್ಮೇಲೆ ನೀನು ಸೆಟ್ ಕುಡ್ಕೊಳ್ಳಪ್ಪ, ನೀನು ಬರಮ್ಮ ಅಂತ. ಆ ಅಪ್ಪನ ಹೇಳೋ ಗಂಟೆ ಈ ಅಮ್ಮನ ಮೇಲೆ ಬಂದಿಲ್ಲ. ಇನ್ನು ಯಾವ ಥರ ಲೆಕ್ಕಾಚಾರ.
ಓಕೆ.
ಅದೇ ಬಂದು ಹೇಳ್ತಾಳೆ, ಮೊನ್ನೆ ಕರೆದ ಬಂದೇನ ನಾನು ಅಂದ. ನಂಗೆ ಗೊತ್ತಮ್ಮ, ಯಾರ ಮುಖಾಂತರ ಯಾರ ಹತ್ರದಿಂದ ಕರ್ಸ್ಬೇಕು ನಮಗೆಲ್ಲ ಚೆನ್ನಾಗಿ ಗೊತ್ತು, ಅದಕ್ಕೋಸ್ಕರ ನೀನು ಕರ್ಸಿದ್ದೀನಲ್ಲ ಯಾರನ್ನೋ ಅಂದೆ. ಹಾಂ, ಕರ್ಸ್ಕೊಂಬಿಟ್ಟೆ ನನ್ನನ್ನು, ಒಂದು ವಿಡಿಯೋ ಐತೆ. ಹ್ಞೂ ಆಯಿತು, ಏನಮ್ಮ ಏನು ಅಂತ ಹೇಳೋದಕ್ಕೆ, ಹಿಂಗೆಲ್ಲ ಮಾಡಾಕಿದ್ರೆ ಹಿಂಗೆಲ್ಲ ಐತೆ, ಇನ್ನೊಂದು ಟೈಮ್ ನಿನ್ನ ದೇವಸ್ಥಾನ ಹತ್ರ ಬಾ ನೀನು, ಅಲ್ಲಿ ಸ್ವಲ್ಪ ಕಟ್ಟೆಲ್ಲ ಇದೆ, ಬಂದು ಕ್ಲಿಯರ್ ಮಾಡಿಕೊಡು ಅಂತ. ಸರಿ ಆಯ್ತಮ್ಮ ಬರ್ತೀನಿ. ಆದಮೇಲೆ ಪರವಾಗಿಲ್ಲ, ಆರಾಮಾಗಿದ್ದಾರೆ. ನನಗೆ ಹೋಗೋಕೆ ಟೈಮ್ ಇಲ್ಲ, ನಂಗೆ ಸ್ವಲ್ಪ ದೇವಸ್ಥಾನ ಕೆಲಸ ಟೈಮು ಇದಾಗ್ತೈತಲ್ಲ, ಅದಕ್ಕೆ ನಾನು ಯಾರಿಗೂ ನೋಡೋಕೆ ಹೋಯ್ತಲ್ಲ, ಏನೂ ಮಾಡ್ತಾಯಿಲ್ಲ. ಇಲ್ಲಿ ಹೋಗೋದೆ ಅಲ್ಲಿ ಹೋಗೋದೆ ಸೊರೋಗೈತೆ, ಸ್ವಲ್ಪ ಅದು ದೇವಸ್ಥಾನ ಸ್ವಲ್ಪ ರೆಡಿ ಮಾಡ್ಕೊಳ್ಳೋಣ ಅಂತ, ಅದಕ್ಕೋಸ್ಕರ.
ಸೊ ಇವಾಗ ಇವ್ರದ್ದು ಮಾಮೂಲಿ ವಾಗ್ದಾನ ಕೊಡೋದು ಅವೆಲ್ಲ
ಎಲ್ಲ ಅವ್ರ ಅಣ್ಣನಿಗೂ ಕ್ಲೀನಾಗಿ ಬರ್ತೈತೆ, ಅವ್ರ ಮಿಸ್ಸಸ್ಗೂ ಚೆನ್ನಾಗಿ ಬರ್ತೈತೆ.
ಓಕೆ.
ನಾವು ಮಾತಾಡಿದ್ರಲ್ಲ, ಅವ್ರ ಅಣ್ಣಗೂ ಇವ್ರ ಮಿಸ್ಸಸ್ಗೆ ಇಬ್ಬರಿಗೂ ಬರೋದು.
ಅವ್ರ ಅಣ್ಣಗೆ kaali ದೇವಿನಾ?
ಇಲ್ಲ, ಇದು ಚೌಡೇಶ್ವರಿ.
ಚೌಡೇಶ್ವರಿ.
ಈ ಅಮ್ಮನಕ kaali.
ಓಕೆ, ಅವ್ರಿಗೆ ಅಂದರೆ ಇವ್ರಿಗೆ kaali.
ಅವ್ರ ಅಣ್ಣನಿಗೆ. ಹಾಂ, ಈ ಅಮ್ಮನಿಗೆ ಅವ್ರ ಎರಡೂ ಬಂಧನ ಆಗಿತ್ತು.
ಎರಡು ಬಂದಾಗಿತ್ತು, ಸೊ
ಈ ಅಮ್ಮನ kaali ಇರೋದು ಯಾರಿಗೂ ಗೊತ್ತಿಲ್ಲ, ಮೊನ್ನೆನೇ ಅದು ಗೊತ್ತಾಗಿದ್ದು. ಇವರು ಚೌಡೇಶ್ವರಿನ ಚೌಡೇಶ್ವರಿ ಅನ್ಕೊಂಡಿದ್ದಿದ್ದು. ಈ ಅಮ್ಮನ ಅವಾಗ ನಾನಿರೋದಲ್ಲಿ ಅಂತ ಹೇಳ್ಬಿಟ್ಟು ಆ ಅಮ್ಮನ ಬಂದಿದ್ದು. ಏನಂದರೆ ನಾನು kaali, ನಾನು ಈ ಥರ ಮಾಡಕ್ಕವ್ರೆ, ಬಂದಲ್ಲಿ ಏನಿದ್ರೆ ಎಲ್ಲ ಕ್ಲಿಯರ್ ಮಾಡಿಕೊಡು. ಸರಿ ಆಯ್ತಮ್ಮ, ಬಂದು ರೆಡಿ ಮಾಡ್ಕೊಡ್ತೀನಿ.
ಸೊ ಆ ಜಾಗಕ್ಕೆ ಇನ್ನೂ ವಿಸಿಟ್ ಮಾಡಿಲ್ಲ?
ಇನ್ನೂ ಆ ಜಾಗಕ್ಕೆ ಹೋಗಿಲ್ಲ, ಇವ್ರು ಬಂದು ಹೋಗಿದ್ದಾರೆ ಅಷ್ಟೇ, ಆಫೀಸ್ ಹತ್ರ ಬಂದು ಹೋಗಿದ್ದಾರೆ.
ಇಲ್ಲೇ ಕ್ಲಿಯರ್ ಮಾಡ್ಕೊಳ್ಳಿ.
ಇಲ್ಲೇ ಮಾಡಿದ್ವಿ. ಇಲ್ಲ, ಅಲ್ಲಿ ಸ್ವಲ್ಪ ದೇವಸ್ಥಾನ ಹತ್ರ ಅಲ್ಲಿ ಸ್ವಲ್ಪ ಸಮಸ್ಯೆ ಐತೆ, ನನಗೆ ಹೋಗೋಕ್ಕೆ ಕರೀತಾ ಇದ್ರೆ ಹೋಗೋಕೆ ಟೈಮ್ ಇಲ್ಲ, ಹೋಗಿ ಬರಬೇಕು ಒಂದು ಟೈಮ್.
ಸೊ ಅಲ್ಲಿ ಕ್ಲಿಯರ್ ಮಾಡಿಕೊಟ್ರೆ ಆ ದೇವಸ್ಥಾನ
ಇನ್ನೂ ಫುಲ್ ಪವರ್ ಇರ್ತೈತೆ, ದೇವಸ್ಥಾನದ ಜನಗಳು ಬರ್ತಾರೆ, ಅವರು ವಾಗ್ದಾನನ ಕೊಡ್ಬೋದು, ಯಾರಾಗನ ಬಂದಿರೋರ್ಗು ಒಳ್ಳೇದಾಗುತ್ತೆ.
ಸೂಪರ್. ಆಲ್ಮೋಸ್ಟ್ ಎಲ್ಲ ದೇವಸ್ಥಾನಗಳಿಗೆ ಸಂಬಂಧಪಟ್ಟಂತೆ ದೈವಗಳದೇ ಕೇಸುಗಳು ನಿಮ್ಮ ಹತ್ರ
ಹೌದು, ಬರೋದು ಜಾಸ್ತಿ ಆಯ್ತೀನಿ. ಇಲ್ಲ ಯಾರನ್ನ ಏನಾನ ಮಾಡ್ಸಿರೋದು,
ಬಂಧನ ಆಗಿರೋದು, ಬಾಯಿ ಕಟ್ಟಿರೋದು, ಈ ಥರ ದೈವಗಳಿಗೆ ಸಂಬಂಧಪಟ್ಟಿದ್ದೆ. ಓಕೆ, ಎಲ್ಲ ಬಟ್ ಕೆಲಸ ಆಗ್ತಾ ಇದೆ, ಎಲ್ಲ ಕ್ಲಿಯರ್ ಮಾಡ್ಕೊಂಡು.
ಕೆಲಸ ಯಾರು ನಮಗೆ ಬಂದವರು ಖಂಡಿತ ಒಂದೆರಡು ದಿನ ಲೇಟ್ ಆದ್ರೂ ಪರವಾಗಿಲ್ಲ, ಕ್ಲೀನಾಗಿ ಕೆಲಸ ನಡೀತೈತೆ.
ಸೊ ಅಷ್ಟು ಸಾಕು, ಕೆಲಸ ಆಗ್ತಾ ಇದೆ.
ಆಯ್ತು. ಇವಾಗ ಆಫೀಸ್ ಹತ್ರ ಇಷ್ಟೊಂದು ನಡೀತೈತೆ. ಇವಾಗ ದೇವಸ್ಥಾನ ಅಂತ ಅಂದ್ರೆ ಒಂದು ಸನ್ನಿಧಾನ ಆದ್ರೆ ಅದಕ್ಕಿನ್ನ ಪವರ್ ಅನ್ನೋದು ಇರ್ತೈತೆ, ಇನ್ನ ಕೆಲಸ ಕಾರ್ಯಗಳು ಇನ್ನ ಸ್ಟ್ರಾಂಗ್ ಆಗುತ್ತೆ ಅವಾಗ.
ಸ್ಟ್ರಾಂಗ್ ಆಗುತ್ತೆ, ಓಕೆ, ಸೊ ವೀಕ್ಷಕರ, ಯಾಕಂದರೆ nagaraj ಅವ್ರು ಬಂದು ಅಂದರೆ ಅವ್ರ ಹತ್ರ ಇರೋ ದೈವಶಕ್ತಿಗಳು ಬೇರೆ ದೈವಗಳಿಗೆ ಬಂಧನ ಆಗಿದ್ದಾಗ, ಇಲ್ಲ ತೊಂದರೆ ಆಗಿದ್ದಾಗ, ಬಾಯಿ ಕಟ್ಟಾಗಿದ್ದಾಗ, ಮೈ ಮೇಲೆ ಬರೋಕ್ಕೆ ಆಗದೆ ಇರೋ ಥರ ಆಗಿದ್ದಾಗ, ಇವುಗಳನ್ನ ಸೊ ಇಲ್ಲಿರೋ ಶಕ್ತಿಗಳು ಅದನ್ನು ಸರಿ ಮಾಡಿ ಮತ್ತೆ ವಾಪಸ್ಸು ಅವರು ಮೈ ತುಂಬ ಥರ, ಆ ಬಾಯಿ ಮಾತಾಡೋ ಥರ, ಮತ್ತು ಅವ್ರ ಕೆಲಸ ಕಾರ್ಯಗಳಿಗೆಲ್ಲ ಸ್ಟಾಪ್ ಆಗಿರ್ತವೆ, ಮತ್ತೆ ಅವೆಲ್ಲ ಓಪನ್ ಆಗೋ ಥರ, ಸೊ ವಾಪಸ್ ಮತ್ತೆ ಅವರನ್ನು ರೆಡಿ ಮಾಡಿ ಕಳಿಸ್ತಾ ಇದ್ದಾರೆ. ಸೊ ಒಂದಷ್ಟು ಒಳ್ಳೆ ವಿಚಾರಗಳು, ಯಾಕಂದರೆ ದೇವಸ್ಥಾನ ಕಟ್ಟಿ ಒಂದು ಆರಾಧನೆ ಮಾಡ್ಕೊಂಡು ಹೋಗೋರಿಗೆ ಒಂದು ಲೋಕ ಕಲ್ಯಾಣ ಮಾಡೋ ಒಂದಷ್ಟು ಸೇವೆ ಮಾಡೋ ಕೆಲಸಗಳು ಮಾಡ್ತಿರ್ತಾರೆ. ಅವ್ರಿಗೆ ತೊಂದರೆಗಳು ಯಾವುದೋ ಒಂದು ದುರುದ್ದೇಶಗಳಿಂದ ಪರ್ಸ್ನಲ್ ಕೆಲವೊಂದಷ್ಟು ವಿಚಾರಗಳಲ್ಲಿ ಬಂಧನ ಮಾಡಿಬಿಟ್ಟಿರ್ತಾರೆ ಯಾರಾದರೂ ಈ ಥರ ಬೇಕು ಅಂತ. ಬಟ್ ಅದನ್ನು ಸರಿ ಮಾಡ್ಕೊಳ್ಳೋದು ಮನುಷ್ಯರಿಗೆ ಗೊತ್ತಾಗಲ್ಲ, ಇಲ್ಲಾಂದರೆ ಅದ್ರ ಬಗ್ಗೆ ಅನುಭವ ಇರೋರ್ಗೆ ಮಾತ್ರ ಅದು ಗೊತ್ತಿರುತ್ತೆ. ಇಲ್ಲಾಂದರೆ ಅದು ಹಂಗೆ ಹೋಗ್ಬಿಡುತ್ತೆ, ಒಂದು ದಿವಸ ಅದು ನಾಶ ಆಗಿಬಿಡುತ್ತೆ. ಆ ಒಂದು ಕಟ್ಟಿರೋ ದೇವಸ್ಥಾನ ಕೂಡ ಪಾಳು ಬಿದ್ದುಬಿಡುತ್ತೆ. ಯಾಕಂದರೆ ಅಲ್ಲಿ ದೈವ ಇಲ್ಲಾಂದರೆ ಅದು ಪಾಳು ಬಿದ್ದುಬಿಡುತ್ತೆ. ಅಲ್ಲಿ ಕೆಲಸಗಳಾಗ್ತಾ ಇಲ್ಲಾಂದರೆ ಯಾರು ಅಲ್ಲಿಗೆ ಹೋಗೋದನ್ನು ನಿಲ್ಲಿಸ್ಬಿಡ್ತಾರೆ. ಸೊ ಹಾಗಾಗಿನೇ ಸಾಕಷ್ಟು ದೇವಸ್ಥಾನಗಳು ಇವತ್ತು ಪಾಳು ಬಿದ್ದಾವೆ ಅಂದರೆ ಇದೇ ಥರನೇ ಡ್ಯಾಮೇಜ್ ಆಗಿಯೇ ಪಾಳು ಬಿದ್ದಿರುತ್ತೆ. ಯಾರೋ ಬಂಧಿಸಿ ಅಲ್ಲಿ ಅದನ್ನು ಸರಿ ಮಾಡ್ಕೊಳಕ್ಕಾಗ್ದಿರ, ಮತ್ತು ದೈವಗಳಲ್ಲಿ ಸಂಚಾರ ಇಲ್ದಿರ, ಮತ್ತು ಅಲ್ಲಿ ಯಾರೂ ಹೋಗ್ದಿರ, ಆವಾಗ ಅದು ಪಾಳು ಬೀಳುತ್ತೆ. ಬಟ್ ಆ ಥರ ಕೆಲಸಗಳನ್ನ ಡ್ಯಾಮೇಜ್ ಆಗಿರೋ ದೇವಸ್ಥಾನಗಳ nagaraj ರು ಮತ್ತು ಇವರಲ್ಲಿರೋ ಶಕ್ತಿಗಳು ಅದನ್ನು ಸರಿ ಮಾಡ್ತಾ ಇದ್ದಾವೆ, ಮತ್ತು ವಾಪಸ್ಸು ದೈವಗಳು ಕನೆಕ್ಟ್ ಆಗ್ತಾ ಇದ್ದಾವೆ. ಇದೊಂದು ಒಳ್ಳೆ ಕೆಲಸ. ಸೊ ಇವೆಲ್ಲ ನಿಮ್ಮ ಗಮನಕ್ಕೆ ತೊಗೊಂಬರ್ತಾ ಇದ್ದೀವಿ, ದೈವಗಳಿಗೂ ಕೂಡ ಈ ಥರ ಸಮಸ್ಯೆಗಳೈತೆ ಅಂತ. ನೆಕ್ಸ್ಟು ಬೇರೆ ವಿಚಾರಗಳನ್ನ nagaraj ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ಸರಿ.